ಅಕ್ಕಮಹಾದೇವಿಯ ಸಂಕ್ಷಿಪ್ತ ಪರಿಚಯ. ಕನ್ನಡದ ಪ್ರಥಮ ಮಹಿಳಾ ಕವಯಿತ್ರಿ ಅಕ್ಕಮಹಾದೇವಿ. ಅಕ್ಕಮಹಾದೇವಿಯು ಹನ್ನೆರಡನೇ ಶತಮಾನದ ವಚನಕಾರ್ತಿ, ಕನ್ನಡದ ಪ್ರಪ್ರಥಮ ಕವಯಿತ್ರಿ, ಸ್ತ್ರೀವಾದಿ ಚಳುವಳಿಯ ಪ್ರತಿಪಾದಕಿ ಅಕ್ಕಮಹಾದೇವಿ. ಕಾಲ ಹನ್ನೆರಡನೇ ಶತಮಾನ, ಸ್ಥಳ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಉಡುತಡಿ. ಪೋಷಕರು ತಾಯಿ ಸುಮತಿ ಶೆಟ್ಟಿ. ಅಕ್ಕಮಹಾದೇವಿಯ ಪ್ರತಿಪಾದನೆ: ಸಾಕ್ಷಾತ್ ಶಿವ ಅಂದರೆ ಮಲ್ಲಿಕಾರ್ಜುನ ತನ್ನ ಪತಿ ಎಂದು ಸ್ವೀಕರಿಸಿ ಲೌಕಿಕ ಜಗತ್ತನ್ನು ನಿರಾಕರಿಸಿದಳು. ಅಕ್ಕಮಹಾದೇವಿಯ ವಚನಗಳ ಅಂಕಿತ ನಾಮ ಶ್ರೀ ಚನ್ನಮಲ್ಲಿಕಾರ್ಜುನ. ಈಕೆಯ ವಚನ: ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಕನ್ನಡ ನಾಡಿನ ಮೊದಲ ಕವಯಿತ್ರಿಯ ಮತ್ತಷ್ಟು ವಚನಗಳನ್ನು ಕೂಡ ನೋಡೋಣ. ನಾಳೆ ಬರುವುದು ನಮಗಿಂದೇ ಬರಲಿ, ಇಂದು ಬರುವುದು ನಮಗೀಗಲೇ ಬರಲಿ, ಆಗೀಗ ಎನ್ನದಿರು ಚನ್ನಮಲ್ಲಿಕಾರ್ಜುನ. ಅಕ್ಕಮಹಾದೇವಿಯವರ ಪ್ರಸಿದ್ಧ ವಚನ ಇದಾಗಿದೆ. ಅಕ್ಕಮಹಾದೇವಿಯವರ ಮತ್ತೊಂದು ಅದ್ಭುತ ವಚನ: ತುಂಬಿದುದು ತುಳುಕದು ನೋಡ, ನಂಬಿದದು ಸಂದೇಹಿಸದು ನೋಡ, ಒಳಿದುದು ಓಸರಿಸದು ನೋಡ, ನೆರೆಯರಿದುದು ಮರೆಯದು ನೋಡ, ಚನ್ನಮಲ್ಲಿಕಾರ್ಜುನಯ್ಯ ನೀನೊಲಿದ ಶರಣಂಗಳ ನಿಸ್ಸೀಮ ಸುಖ ನೋಡಯ್ಯ. ಅಕ್ಕಮಹಾದೇವಿಯರ ಪ್ರಸಿದ್ಧ ವಚನ ಇದಾಗಿದೆ. ಅಕ್ಕಮಹಾದೇವಿ ಹನ್ನೆರಡನೇ ಶತಮಾನದ ಪ್ರಸಿದ್ಧ ವಚನಕಾರ್ತಿ. ಈಕೆ ಕನ್ನಡದ ಪ್ರಪ್ರಥಮ ವಚನಕಾರ್ತಿಯಾಗಿದ್ದಾಳೆ. ಇದಾಗಿದೆ ಅಕ್ಕಮಹಾದೇವಿಯವರ ಸಂಕ್ಷಿಪ್ತ ಪರಿಚಯ. ಧನ್ಯವಾದಗಳು.